ಕುಂಪಲ ಶ್ರೀ ಬಾಲಕೃಷ್ಣ ಮಂದಿರದ ಆಶ್ರಯದಲ್ಲಿ 28ನೇ ವರ್ಷದ ಶ್ರೀಕೃಷ್ಣ ಜನ್ಮಾಷ್ಟಮಿ ಉತ್ಸವ ಆಗಸ್ಟ್ 15ರಂದು ವೈಭವದ ಶೋಭಾಯಾತ್ರೆ ಸ್ತಬ್ಧ ಚಿತ್ರಗಳ ಮೆರಗಿನೊಂದಿಗೆ ಅದ್ದೂರಿಯಾಗಿ ಜರುಗಲಿದೆ ಎಂದು ಉತ್ಸವ ಸಮಿತಿಯ ಸಂಘಟನಾ ಕಾರ್ಯದರ್ಶಿ ಪ್ರವೀಣ್ ಎಸ್ ಕುಂಪಲ ಹೇಳಿದರು. ತೊಕ್ಕೊಟ್ಟುವಿನ ಉಳ್ಳಾಲ ಪ್ರೆಸ್ ಕ್ಲಬ್ನಲ್ಲಿ ಆಯೋಜಿಸಿದ ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಬೆಳಗ್ಗೆ ವೈದಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಬಳಿಕ ವಿವಿಧ ಮಂದಿರದ ತಂಡಗಳಿಂದ ಭಜನಾ ಕಾರ್ಯಕ್ರಮಗಳು ನಡೆಯಲಿದೆ. ಸಂಜೆ 5 ಗಂಟೆಗೆ ಓಕುಳಿ ನಡೆಯಲಿದ್ದು, ಬಳಿಕ ಶ್ರೀಕೃಷ್ಣನ ವೈಭವದ ಶೋಭಾಯಾತ್ರೆ ನಡೆಯಲಿದೆ. ಡಿಜೆ ಇರದೆ ಶೋಭಾಯಾತ್ರೆಯು ಮಂದಿರದಿಂದ ಹೊರಟು ಶಾಲಾ ಮೈದಾನವಾಗಿ ಚೇತನ ನಗರದಿಂದ ಹಿಂತಿರುಗಲಿದೆ. ದಾರಿಯುದ್ದಕ್ಕೂ ತಳಿರು ತೋರಣಗಳಿಂದ ಓಕುಳಿ ಕಂಬವನ್ನು ಅಲಂಕರಿಸಿ ಶೋಭಾಯಾತ್ರೆಗೆ ಊರಿನವರು ಮೆರುಗು ನೀಡಲಿದ್ದಾರೆ. ದೃಶ್ಯ ರೂಪಕಗಳು, ಹುಲಿವೇಷ, ಭಜನೆ ಮೆರುಗನ್ನು ನೀಡಲಿದ್ದು, 1997ರಲ್ಲಿ ಉತ್ಸವವನ್ನು ಸಾರ್ವಜನಿಕ ಉತ್ಸವವನ್ನಾಗಿ ಆಚರಿಸಲಾಗಿದೆ. ಕೊಲ್ಯಾದ ಶ್ರೀ ರಮಾನಂದ ಸ್ವಾಮಿಗಳು ಉದ್ಘಾಟಿಸಿದ್ದಾರೆ. ದ್ವಿತೀಯ ವರ್ಷದಲ್ಲಿ ಸಮಿತಿಗೆ ಸ್ಥಳವನ್ನು ಖರೀದಿಸಿ ಶಬರಿಮಲೆ ಯಾತ್ರೆ, ಅಯ್ಯಪ್ಪ ದೀಪೋತ್ಸವ, ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಚರಿಸುತ್ತಾ ಬಂದಿದೆ. ಈ ಭಾಗದಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನ ಪ್ರಥಮ ಬಾರಿ ಮಂದಿರದಲ್ಲೇ ಆಚರಿಸಲಾಗಿತ್ತು. 2007ರಲ್ಲಿ ಶ್ರೀ ಬಾಲಕೃಷ್ಣ ಮಂದಿರ ನಿರ್ಮಿಸಿ ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಲೋಕಾರ್ಪಣೆಗೊಳಿಸಿದರು. ಕೇವಲ ಧಾರ್ಮಿಕವಾಗಿ ಮಾತ್ರವಲ್ಲದೆ ಬಾಲಕೃಷ್ಣ ಭವನವನ್ನು ಸಮಾಜಮುಖಿ ಚಟುವಟಿಕೆಗಳಿಗೆ ಉಚಿತವಾಗಿ ನೀಡಲಾಗ್ತಾ ಇದ್ದು, ಅಶಕ್ತ ಕುಟುಂಬಗಳಿಗೆ ಮನೆ ದುರಸ್ತಿಗೆ ನೆರವು, ಶೌಚಾಲಯ ನಿರ್ಮಾಣದಲ್ಲಿಯೂ ಕೈಜೋಡಿಸಿದೆ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಉಚಿತ ಪುಸ್ತಕಗಳನ್ನು ವಿತರಿಸುತ್ತಾ ಬಂದಿದೆ. ಊರಿನ ಜನರಿಗೆ ಕುಂಪಲ ಉತ್ಸವ, ನವವಧುವರರ ಸಮಾವೇಶ, ಸಂಧ್ಯಾ ಕೀರ್ತನೆಯನ್ನ ವಿಜೃಂಭಣೆಯಿಂದ ನಡೆಸಲಾಗಿದೆ. 2025ರಲ್ಲಿ 10 ಸೆನ್ಸ್ ನಿವೇಶನದಲ್ಲಿ 50 ಲಕ್ಷ ವೆಚ್ಚದಲ್ಲಿ ಖರೀದಿಸಿ ಕೃಷ್ಣಾಂಗನ ಸಮಾಜದ ಕಾರ್ಯಕ್ಕೆ ಉಪಯೋಗಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರಧಾನ ಕಾರ್ಯದರ್ಶಿ ರವೀಂದ್ರ ಕುಂಪಲ, ಕಾರ್ಯದರ್ಶಿ ದೀಕ್ಷಿತ್ ನಿಸರ್ಗ, ಉತ್ಸವ ಸಮಿತಿ ಸಂಚಾಲಕ ಜಯಪೂಜಾರಿ, ಕಾರ್ಯದರ್ಶಿ ತಿಮ್ಮಯ್ಯ ಆಶ್ರಯ ಕಾಲೋನಿ ಉಪಸ್ಥಿತರಿದ್ದರು.
ಯಾತ್ರೆ ಮೂರು ಕಟ್ಟದಿಂದ ಶಾಲಾ ಮೈದಾನದವರೆಗೆ, ಆ ಬಳಿಕ ಚೇತನ್ ನಗರ ದುರ್ಗಾ ಪರಮೇಶ್ವರ ದೇವಸ್ಥಾನದವರೆಗೆ, ಆ ಬಳಿಕ ಶೋಭಾಯಾತ್ರೆ ಮುಗಿತಾ ಇರ್ತದೆ. ಬೈಪಾಸ್ ಇಲ್ಲ, ಬೈಪಾಸ್ ಚೇತನ್ ನಗರ ಅಲ್ಲಿವರೆಗೆ ನಮ್ಮದು ಓಕುಳಿ ಮಡಕೆ ಕಟ್ತಾ ಇದ್ದಾರೆ. ಈಗ ಬೈಪಾಸ್ವರೆಗೆ ಬರುವುದು, ಬೈಪಾಸ್ಗೆ ಹೋಗ್ತಾರೆ, ಅದು ಸ್ತಬ್ಧಚಿತ್ರ ತಿರುಗಿಸಲಿಕ್ಕೆ ಅವಕಾಶಕ್ಕೆ ಬೈಪಾಸ್ಗೆ ಹೋಗುದು, ಮೆರವಣಿಗೆ ಅಂತಲ್ಲ.